ತಾಲೂಕು ಬೈರ್ಪೂರ್ ಹೋಬಳಿ ಕಿರಣಮಟ್ಟಿ ಕಂದಾಯ ವೃತ್ತದ ಸರ್ವೆ ನಂಬರ್ ಎಪ್ಪತ್ತೆರಡು ಕಾಡಿನಹಳ್ಳಿ ಎಂಬತ್ನಾಲ್ಕು ಎಂಬತ್ತೈದು ಎಂಬತ್ತೆರಡು ಬೂಡುದೇರು ನಲವತ್ತೊಂಬತ್ತು ಐವತ್ನಾಲ್ಕು ನಾಲ್ಕು ನಾಗದೇವನಹಳ್ಳಿ ಸರ್ವೆ ನಂಬರ್ ಹದಿನೆಂಟು ಇಪ್ಪತ್ನಾಲ್ಕು ಸುಮಾರು ಮುನ್ನೂರು ಎಕರೆ ಸರ್ಕಾರಿ ಗೋಮಾಳ ಜಮೀನಿದೆ ಅದರಲ್ಲಿ ಒಂದರಿಂದ ಮೂರು ಎಕರೆ ಒತ್ತುವರಿ ಮಾಡಿಕೊಂಡು ಭೂಮಿ ಇಲ್ಲದ ರೈತರು ಅದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದರೆ ನಮ್ದೇನು ಅಭ್ಯಂತರ ಇಲ್ಲ ಆದರೆ ಪ್ರಭಾವಿ ಭೂಗಳರು ಆ ಒಂದು ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮಧ್ಯದೆಗಡಿಗಳನ್ನು ಲೇಔಟ್ಗಳನ್ನು ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಸರ್ಕಾರ ಜಮೀನಿನಲ್ಲೇ ಕೋಟಿ ಕೋಟಿ ಲಾಭವನ್ನು ಪಡೀತಾ ಇದ್ರು ಇದಕ್ಕೆ ಸಂಬಂಧವಂತ ತಾಲೂಕು ದಂಡಾಧಿಕಾರಿಗಳಿರ್ಬೋದು ಸರ್ವೆ ಇಲಾಖೆ ಅಧಿಕಾರಿಗಳಿರ್ಬೋದು ಮತ್ತು ಬೈಲ್ಕೋಡು ನಾಡ ಕಚೇರಿ ಡಿ ಟಿ ಇರ್ಬೋದು ಆರ್ ಐ ಬಿ ಎ ಇರ್ಬೋದು ಅವ್ರಿಗೆಲ್ಲರಿಗೂ ಮನವಿಗಳು ಕೊಟ್ಟು ಮೂರು ತಿಂಗಳು ಸತತವಾಗಿ ಇದನ್ನು ತೆರವುಗೊಳಿಸಿ ಸರ್ವೆ ಮಾಡಿ ತೆರವುಗೊಳಿಸಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಅಂತೇಳಿ ಮನವಿ ಕೊಡ್ತಾ ಇದ್ರು ಆ ಮನವಿಗೆ ಯಾಕು ಸಂಧಿಸ್ತಾ ಇಲ್ಲ ಆ ಭೂಗಲ್ಲರ ಜೊತೆ ಇಲ್ಲಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸಂಪೂರ್ಣವಾಗಿ ಶಾಮೀಲಾಗಿ ಸರ್ಕಾರಿ ಆಸ್ತಿಗಳನ್ನು ಸರ್ವನಾಶ ಮಾಡ್ತಾ ಇದ್ದಾರೆ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿನ ಆ ಕಾಡದೇನಲ್ಲಿ ಸರ್ ಕಡೆಯಲ್ಲಿ ಆ ವಿ ಎ ಆದಂಥ ಮುನಿ ವೆಂಕಟಪ್ಪು ಕೇಳಿದ್ರೆ ಅಲ್ಲಿ ನಿವೃತ್ತ ಯಾರೋ ತೋಟಗಾರಿಕೆ ಅಧಿಕಾರಿ ಅಂತೆ ಮೂವತ್ತು ಎಕರೆಗೆ ಜಮೀನಿಗೆ ಅವರು ಕಾಂಪೌಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ ಅದನ್ನು ತಡೆಯಪ್ಪ ಅಂತ ಹೇಳಿದ್ರೆ ನಾವು ಸರ್ವೆ ಮಾಡ್ತೀವಿ ಕಾಂಪೌಂಡ್ ಹಾಕಿದ ಮೇಲೆ ಅದನ್ನು ಹೊಡೆದಾಕ್ತೀವಿ ಅಂತೇಳಿ ನೇರವಾಗಿ ಆ ಭೂಗಲರಿಗೆ ಕುಮ್ಮಕ್ಕು ಕೊಡುವ ಮುಖಾಂತರ ಸರ್ಕಾರಿ ಆಸ್ತಿಗಳನ್ನು ನಾಶ ಮಾಡ್ತಾ ಇದ್ದಾರೆ ಆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂಥ ಅಧಿಕಾರಿಗಳೇ ಭೂಗಳರ ಜೊತೆ ಶಾಮೀಲ ಇನ್ನು ಸರ್ಕಾರಿ ಆಸ್ತಿಗಳನ್ನು ಉಳಿಸೋದು ಯಾರು ನಾವು ಸುಮಾರು ಮೂರು ತಿಂಗಳಲ್ಲಿ ಹೇಳ್ತಾ ಇದ್ದೀವಿ ಒಂದೊಂದು ಕಡೆ ಆ ಒಂದು ಬೈರ್ ಕೊರ ಏನು ಕಿರುಮಟ್ಟಿ ಜಮೀನಿಗೆ ಸಂಬಂಧಪಟ್ಟಂತೆ ಕೆಲವು ಕಿಡಿಗೇಡಿಗಳು ಏನೇನೋ ಮಾತಾಡ್ತಾ ಇರ್ತಾರೆ ಏನೋ ಹೋರಾಟಗಾರ ಅವ್ರ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರೆ ಹಂಗೆ ಅಂತ ಹಿಂಗೆ ಅಂತೇಳಿ ಅಂತೇಳಿ ಆದರೆ ರೈತ ಸಂಘದ ಹೋರಾಟ ಯಾವ ರೀತಿ ಇರ್ತದೆ ಅಂದರೆ ನಾವು ಇಟ್ಟ ಹೆಜ್ಜೆಯನ್ನು ಯಾವುದೇ ಕಾರಣಕ್ಕೂ ಹಿಂದೆ ಇಡೋದಿಲ್ಲ ಅದು ಎಷ್ಟೇ ನೋವಾಗಲಿ ಎಷ್ಟೇ ಇದಾಗಲಿ ನಮ್ಮ ಒಂದು ಹೋರಾಟ ಸರ್ಕಾರಿ ಆಸ್ತಿಗಳನ್ನು ಉಳಿಸುವುದಕ್ಕಾಗಿ ನಮ್ಮ ಪ್ರಾಣವನ್ನು ಬೇಕಾದ್ರೆ ಅಡ ಆಗ್ತಿರೋರ್ಗನು ಈ ಒಂದು ಒತ್ತುವರಿ ಜಾಗವನ್ನು ಭೂಗಳದಿಂದ ಬಿಡಿಸೋವ್ರಿಗು ನಾವು ಹಿಂದೆ ಇಕ್ಕಲ್ಲ ಕಿಡಿಗೇಡಿಗಳು ನಾವು ಹಾಕೋವಾದ ವಿಡಿಯೋಗಳಿಗೆ ತಪ್ಪು ಮಾಹಿತಿಗಳನ್ನು ಹಾಕೋದು ಅದನ್ನೆಲ್ಲ ಬಿಡಬೇಕು ಯಾಕಂದರೆ ಇವತ್ತು ತಾಯಿ ಗರ್ಭದಲ್ಲಿರುವ ಮಗು ಈಚೆ ಬರಬೇಕಾದ್ರೆ ಒಂಬತ್ತು ತಿಂಗಳು ಕಾಯಬೇಕು ಅದೇ ರೀತಿ ಸರ್ಕಾರಿ ಆಸೆಗಳನ್ನು ಭೂಗಳ್ಳರಿಂದ ಬಿಡಿಸ್ಕೋಗ್ಬೇಕಂದ್ರೆ ಅದಿಗೆಟ್ಟಿರುವ ಒಂದು ಕಂದಾಯ ಸರ್ವೆ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿ ಮಾಡಿ ಕನಿಷ್ಠ ಒಂದರಿಂದ ಎರಡು ವರ್ಷ ಆದರೂ ಬೇಕೇ ಬೇಕಾಗ್ತದೆ ಆ ಒಂದು ಕಾಲಾವಕಾಶಕ್ಕೆ ನಾವು ಕಾಯ್ತಾ ಇದ್ದೀವಿ ಅದನ್ನು ಬಿಟ್ಟು ನಾವು ಯಾವ ಜೊತೆ ಭೂಗೊಳ್ಳರ ಜೊತೆ ಮರ ಈ ಒಂದು ಕಿರಿನಮಿಟ್ಟಿ ಜಮೀನಿಗೆ ಸಂಬಂಧಪಟ್ಟಂತೆ ಮಾನ್ಯ ಎ ಸಿ ಅವರಿಗೆ ಮನವಿ ಕೊಡೋಕೆ ಬಂದರೆ ಅವರು ಇರಲಿಲ್ಲ ಅವರ ಒಂದು ಆಪ್ತ ಸಹಾಯಕರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಅವರು ಸಹ ಸಲ ಪರಿಶೀಲನೆ ಮಾಡಿಸಿ ಮೇಡಮ್ ಅವ್ರಿಗೆ ಹೇಳ್ತೀವಿ ಆ ಒಂದು ಸಲ ಪರಿಶೀಲನೆ ಮಾಡಿ ಸರ್ಕಾರಿ ಆಸ್ತಿಗಳನ್ನು ಉಳಿಸ್ತೀವಿ ಅಂತ ಹೇಳ್ತಾರೆ ಈ ಸರ್ಕಾರಿ ಆಸ್ತಿನ ಉಳಿಸದೇ ಇದ್ದರೆ ಖಂಡಿತವಾಗಲು ನಮ್ಮ ಹೋರಾಟ ನಿರಂತರವಾಗಿ ಕಿರಣಮಟ್ಟಿ ಸರ್ಕಾರಿ ಜಮೀನನ್ನು ಭೂಗಲದಿಂದ ರಕ್ಷಣೆ ಮಾಡಬೇಕಂತೇಳಿ ಕೆಲವೇ ಮುಂದಿನ ಕೆಲವೇ ದಿನಗಳಲ್ಲಿ ಅಲ್ಲಿಂದ ನನ್ನ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ಮಾಡುವ ಮುಖಾಂತರ ಸರ್ಕಾರಿ ಆಸೆಯನ್ನು ಉಳಿಸಿ ಜಾನುವಾರುಗಳಿಗೆ ಇಲ್ಲ ಭೂಮಿ ಇಲ್ಲದ ರೈತರಿಗೆ ಹಂಚುವಂತಹ ಹೋರಾಟ ಮಾಡುವಂಥ ಹೋರಾಟ ಮಾಡುತ್ತೇವೆ ಮತ್ತು ಭೂಗಲ್ಲರಿಂದ ಸರ್ಕಾರಿ ಆಸೆಗಳನ್ನು ಉಳಿಸ್ತೇವೆ ಅಂತೇಳಿ ನಮ್ಮ ಮೇಲೆ ನಂಬಿಕೆ ಇಟ್ಟಿಟ್ಟಿರುವಂಥ ಎಲ್ಲ ರೈತ ಬಾಂಧವರಿಗೆ ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ